ಇವತ್ತು ಬಿಜೆಪಿಯವ್ರ ಜೊತೆಯಲ್ಲಿ ಅನೈತಿಕವಾದಂಥ ಸಂಬಂಧ ಬೆಳೆಸ್ಕೊಂಡಿದ್ದಾರೆ. ನನಗನ್ಸುತ್ತೆ, ನನಗೆ ಇರೋ ಇನ್ಫಾರ್ಮೇಶನ್ ಪ್ರಕಾರ ಅವರು ಅವ್ರ ಕುಟುಂಬದವರು ಈ ಸರಿ ಯಾರೂ ಗೆಲ್ಲಲ್ಲ. ಮಂಜುನಾಥ್ ಗೆಲ್ಲಲ್ಲ, ಮಂಡ್ಯದಲ್ಲಿ ಕುಮಾರಸ್ವಾಮಿನೂ ಗೆಲ್ಲಲ್ಲ, ಆಮೇಲೆ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನೂ ಗೆಲ್ಲಲ್ಲ, ಆಮೇಲೆ ಬೆಂಗಳೂರು ಗ್ರಾಮಾಂತರದಲ್ಲಿ ಅವ್ರ ಅಳಿನ ನಿಲ್ಲಿಸ್ಬಿಟ್ಟಿದ್ದಾರೆ ಬಿಜೆಪಿಯಿಂದ, ಜೆ ಡಿ ಎಸ್ ಇಂದ ನಿಂತಿಲ್ಲ, ಬಿಜೆಪಿಯಿಂದ. ಅವ್ರ ಅಳಿಯ, ಅವರು ಡಾಕ್ಟರ್ ಆಗಿದ್ದವರು ಪಾಪ, ಆ ಡಾಕ್ಟರ್ ಆಗಿದ್ದವ್ರನ್ನ ಕರ್ಕೊಂಡು ಹೋಗಿ ಬಿಜೆಪಿಗೆ ತಳ್ಳಿಬಿಟ್ಟವ್ರೆ ಅತ್ತಿಗೆ. ಯಾಕಂತಂದ್ರೆ ಗ್ರಾಮೀಣ ಪ್ರ ಭಾರತೀಯ ಲೋಕಸಭಾ ಚುನಾವಣೆ ಇದೆಯಲ್ಲ, ಡಿ ಕೆ ಸುರೇಶ್ ಮೇಲೆ ಜೆ ಡಿ ಎಸ್ನಿಂದ ನಿಂತ್ಕೊಂಡ್ರೆ ಸೋತ್ ಬಿಡ್ತಾರೆ ಅಂತೇಳಿ ಈಗ ಬಿಜೆಪಿಯಿಂದ ನಿಲ್ಲಿಸಿದ್ದಾರೆ. ಹ್ಮ್ ಅಲ್ಲೂ ಅವರು ಸೋಲ್ತಾರೆ, ಕೋಲಾರದಲ್ಲೂ ಸೋಲ್ತಾರೆ, ಎಲ್ಲಿ ಗೆಲ್ತಾರೆ ಹೇಳಿ ನೋಡೋಣ. ದಯಮಾಡಿ ಇವತ್ತು ಕುಮಾರಸ್ವಾಮಿ ಬರ್ಬೋದು, ದೇವೇಗೌಡರು ಬರ್ಬೋದು, ಕಣ್ಣೀರು ಹಾಕ್ಬೋದು. ದಯಮಾಡಿ ಅವ್ರ ಕಣ್ಣೀರಿಗೆ ನೀವ್ಯಾರು ಕೂಡ ಮನ್ನಣೆ ಕೊಡಬೇಡಿ. ಸತ್ಯ ಹೇಳಲ್ಲ, ಸತ್ಯ ಹೇಳಲ್ಲ. ಇದು ಹೇಳಿದ್ರೆ ಕೋಪ ಬಂದ್ಬಿಡ್ತದೆ ಅವ್ರಿಗೆ, ದೇವೇಗೌಡರಿಗೆ ಕೋಪ, ಕಣ್ಣೀರು ಹಾಕ್ಬಿಡ್ತಾರೆ. ಕಣ್ಣೀರು ಹಾಕ್ಬಿಟ್ರೆ ನೀವೆಲ್ಲ ಮರುಗ್ಬಿಡ್ತೀರಿ ಅಂತೇಳಿ ಕಣ್ಣೀರು ಹಾಕ್ಬಿಡೋದು. ಗೆಲ್ತೀರ, ಮಾಡ್ತಾರ? ಈಗಾಗಲೇ ಹೇಳಿದ್ರು ಲಕ್ಷ್ಮಣ್ ಅವರು, ನಾ ಏನೇನು ಮಾಡಿದ್ದೀನಿ ಬೆಂಗಳೂರಿಗೆ ಅಂತ, ಅಲ್ಲ ಮೈಸೂರಿಗೆ ಅಂತ. ಮೈಸೂರಿಗೆ ಒಂದು ಒಂದು ಕಿರುವತ್ತಿಗೆನೆ ಹೊರಡಿಸಿದ್ದಾರೆ, ಕಿರುವತ್ತಿಗೆ. ಇವೆಲ್ಲ ಮೈಸೂರಿಗೆ ನಾನು ಎರಡ್ ಸಾವಿರದ ಹದಿಮೂರರಿಂದ ಹತ್ತೊಂಬತ್ತರವರೆಗೆ ಇದ್ದಂಥ ಮಾಡಿದಂಥ ಕೆಲಸಗಳು ಮೂರು ಸಾವಿರದ ಎಂಟುನೂರು ಕೋಟಿ, ಮೂರು ಸಾವಿರದ ಎಂಟುನೂರು ಕೋಟಿ. ಜಯದೇವ ಹಾಸ್ಪಿಟಲ್ ಕಟ್ಟಿಸಿದವ್ರು ಯಾರು? ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕಟ್ಟಿಸಿದವ್ರು ಯಾರು? ಟ್ರಾಮಾ ಸೆಂಟರ್ ಕಟ್ಟಿಸಿದವ್ರು ಯಾರು? ಮರಾಣಿಸ್ ಕಾಲೇಜ್ ಕಟ್ಟಿಸಿದವ್ರು ಯಾರು? ಹಾಸ್ಟೆಲ್ ಕಟ್ಟಿಸಿದವ್ರು ಯಾರು? ಡಿ ಸಿ ಆಫೀಸ್ ಕಟ್ಟಿಸಿದವ್ರು ಯಾರು? ಕಾಂಕ್ರೀಟ್ ರೋಡ್ ರಸ್ತೆ ಮಾಡಿಸಿದವ್ರು ಯಾರು? ಮಕ್ಕಳ ಆಸ್ಪತ್ರೆ ಕಟ್ಟಿಸಿದವ್ರು ಯಾರು? ಇವ್ರೇನ್ ಮಾಡಿದರು ಹೇಳಿ ನೋಡೋಣ. ಇವ್ರೇನ್ ಮಾಡಿದರೆ ಹೇಳಿ ನೋಡೋಣ. ಬಿಜೆಪಿಯವರು ಮೂರು ವರ್ಷ ಹತ್ತು ತಿಂಗಳಿದ್ರು, ಮೂರು ವರ್ಷ ಹತ್ತು ತಿಂಗಳಿದ್ರು. ಕುಮಾರಸ್ವಾಮಿ ಒಂದು ವರ್ಷ ಎರಡು ತಿಂಗಳಿದ್ರು. ಏನಾರು ಮಾಡಿದಾರ ಮೈಸೂರಿಗೆ? ಆ ಲೂಟಿ ಲೂಟಿ ಲೂಟಿ. ಮತ್ತೆ ಓಟ್ ಕೊಡ್ಬೇಕು ಅವ್ರಿಗೆ? ಆ ಏನು ಮಾಡದೆ ಇದ್ದವ್ರಿಗೆ ಓಟ್ ಕೊಡ್ತೀರಾ? ಗೇ ಎತ್ತಿಗೆ ಹುಲ್ಲಾಕ್ಬೇಕ ಬೇಡ? ಗೇಯ ಎತ್ತಿಗೆ ಹುಲ್ಲಾಕ್ಬೇಕ ಬೇಡ? ನಾವು ಗೇದಿದ್ದೀವಿ. ಈಗ ಹತ್ತು ತಿಂಗಳಲ್ಲಿ ಹರೀಶ್ ಗೌಡ ಹರೀಶ್ ಗೌಡ ಹರೀಶ್ ಗೌಡ ನಿಮ್ಮ ಪ್ರತಿನಿಧಿಯಾಗಿ ನನ್ನ ಹತ್ರ ಬಂದು ಎಲ್ಲ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು ಅಂತ ದಿನಾ ಭೇಟಿ ಮಾಡಿದಾಗಲೆಲ್ಲ ಹೇಳ್ತಾ ಇರ್ತಾರೆ.